ನಂಗೆ ಆಕ್ಸಿಡೆಂಟಿಗೂ ಮುಂಚೆ ಗಣೇಶ ಹಬ್ಬ ಬಂದರೆ ಕಡುಬು ಮತ್ತು ಕರ್ಜಿಕಾಯಿ ಈ ಥರ ಮಾಡ್ತಾಯಿದ್ದಿದ್ದು. ಅಕ್ಕಿ ಹಿಟ್ಟಿಂದ ನಾವು ಹಿಟ್ಟು ಮಾಡ್ಕೊಂಡು ಅದನ್ನು ಕಡುಬು ಮಾಡಿಬಿಟ್ಟು ಅದರೊಳಗಡೆ ಕಡಲೆ, ಬೆಲ್ಲ, ಕಾಯಿ ತುರಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಪೌಡ್ರನ್ನ ಹಾಕಿ ನಾವು ಕಡುಬು ಮಾಡ್ತಾಯಿದ್ದಿದ್ದು. ಹಾಳಾದ ಮರುವು ಅರ್ಧ ಲೀಟ್ರ್ ಹಾಲು ತಗೊಂಡು ಬಂದು ಕಾಯಿಸಿ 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 ಲಾಸ್ಟಿಗೆ ಏನಾಗೈತೆ ನೋಡಿ ಕತೆ. ಯಾರಿಗೆಲ್ಲ ಬಾಯಿ ನೀರು ಬರ್ತೈತೆ ಹೇಳಿ, ಯಾರಾದ್ರೂ ಕಮೆಂಟ್ ಹಾಕಿ ಬಾಯಿ ನೀರು ಬರ್ತಾಯಿದ್ರೆ. ಬಟ್ ಒಂದು ಕಮೆಂಟ್ ನೋಡ್ಬಿಟ್ಟು ನಿಜವಾಗ್ಲೂ ಹಿಂದಿಂದೆಲ್ಲ ನೆನಪಾಗ್ಬಿಡ್ತು. ನಾನೆಲ್ಲ ಡಿಗ್ರಿ ಓದೋವಾಗೆಲ್ಲ ಪೂಜೆ ಮಾಡ್ತಾ ಇದ್ದಿದ್ದು. ಯಾಕಂದರೆ ವೀಲ್ಚೇರಿಂದ ಶಿಫ್ಟ್ ಆಗಬೇಕು, ಅಲ್ಲಿ ಎಲ್ಲ ಎತ್ತಿಟ್ಕೊಂಡಿರ್ಬೇಕು, ರೆಡಿ ಮಾಡ್ಕೋಬೇಕು, ಮತ್ತು ಆ ಕಡೆಯಿಂದ ಶಿಫ್ಟ್ ಆಗಬೇಕು, ನಿಧಾನಕ್ಕೆ ಮಾಡ್ಬೇಕು ಅದನ್ನೆಲ್ಲ. ಏನೋ ಗಬ ಗಬ ಅಂತ ಮಾಡೋಕ್ಕೋದ್ರೆ ಆಮೇಲೆ ಬಿದ್ದೋಗ್ಬಿಟ್ರೆ ಕಷ್ಟ ಆಮೇಲೆ ಬಾತ್ರೂಮಲ್ಲಿ. ಯಾಕೋ ಗೊತ್ತಿಲ್ಲ, ವೀಲು ಎಲ್ಲೋ ತಿರುಗಿಸಿದ್ರು ಎಲ್ಲೋ ಹೋಗುತ್ತೆ. ಆಮೇಲೆ ತಳ್ಳಿ ತಳ್ಳಿ ಕೈಯೆಲ್ಲ ನೋವು ಬರ್ತಿದೆ, ಭುಜ ಎಲ್ಲ ನೋವು ಬರ್ತಿದೆ. ಅದು ಏನೋ ಬೇರಿಂಗ್ ಏನಾದ್ರು ಹೋಗಿರ್ಬೋದು ಅನಿಸುತ್ತೆ. ಯಾಕಂದರೆ ದೊಡ್ಡ ವೀಲಲ್ಲೂ ಬೇರಿಂಗ್ ಇರುತ್ತೆ, ಸಣ್ಣ ವೀಲಲ್ಲೂ ಬೇರಿಂಗ್ ಇರುತ್ತೆ. ಅದು ಯಾವ್ದು ಹೋದ್ರೂ ಕಷ್ಟನೇ. ಆಮೇಲೆ ಮಧ್ಯ ಎಲ್ಲಾದರೂ ಗಾಡಿ ಓಡಿಸೋವಾಗ ಕಳ್ಚ್ಕೊಂಡು ಬಿದ್ದರೆ ದೇವರೇ ಗತಿ. ಅದಕ್ಕೆ ನೋಡಬೇಕು. ಚೆನ್ನೈಯಲ್ಲಿ ಇರೋದು ಇದು ಕಂಪ್ನಿ ನಿಯೋ ಮೋಷನು. ಸೊ ಸರ್ವಿಸಿಂಗ್ ಬೇಕು ಅಂದರೆ ಅವರು ಚೆನ್ನೈಗೆ ಬರೋಕ್ಕೆ ಹೇಳ್ತಾರೆ. ಅದಕ್ಕೆ ನೆಕ್ಸ್ಟ್ ವೀಕಲ್ಲಿ ಏನಾದರೂ ಹೋಗೋಣ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಏನಾಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಮೊದಲೇ ತೋರಿಸ್ಕೊಂಡ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ಯಾಕಂದರೆ ಪ್ರಾಬ್ಲಮ್ ಆಗಕ್ಕೆ ಮುಂಚೆನೇ ಎಚ್ಚರಿಕೆಯಿಂದ ಇದ್ರೇ ತಾನೇ ಒಳ್ಳೆಯದು. ಪೂಜೆ ಇವಾಗಷ್ಟೇ ಮುಗೀತು. ಸೊ ಇಲ್ಲಿವರೆಗೂ ನಾನು ಊಟನೂ ಮಾಡಿಲ್ಲ, ಏನೂ ಇಲ್ಲ, ಎದ್ದಿದ್ದು ಲೇಟು. ಸೊ ದೇವ್ರ ಹತ್ರ ಪೂಜೆ ಮಾಡೋವರೆಗೂ ಏನೂ ತಿನ್ನಬಾರ್ದು ಅಂದ್ಕೊಂಡಿದ್ದೆ, ತಿಂದಿಲ್ಲ. ಸೊ ಪೂಜೆ ಮುಗೀತು. ಪೂಜೆ ಎಲ್ಲ ಮುಗೀತು. ಎದ್ದಿದ್ದು ಲೇಟಾಗಿರೋದ್ರಿಂದ ನೋಡಿ ಏನು ಕೆಲಸನೂ ಆಗಲಿಲ್ಲ. ಸದ್ಯ ಪೂಜೆ ಒಂದು ಮುಗೀತು ಅಂತ ಒಂದು ನೆಮ್ಮದಿ ಆಯಿತು. 3 ಗಂಟೆ ಆಗಿದೆ ಟೈಮು, ಏನು ತಿಂದಿಲ್ಲ, ಏನೂ ಮಾಡ್ಕೊಂಡು ಇಲ್ಲ ಇವತ್ತು. ಬೆಳಗ್ಗೆ ಎದ್ದು ಸ್ನಾನಕ್ಕೆ ಹೋಗಿ ಸ್ನಾನ ಮುಗಿಸೋ ಹೊತ್ತಿಗೆ 2 ಅವರ್ ಬೇಕು ನಂಗೆ ಸ್ನಾನ ಮಾಡೋದಕ್ಕೆ. ಲೇಟ್ ಆಗುತ್ತೆ, ಯಾಕಂದರೆ ವೀಲ್ಚೇರಿಂದ ಶಿಫ್ಟ್ ಆಗಬೇಕು, ಅಲ್ಲಿ ಎಲ್ಲ ಎತ್ತಿಟ್ಕೊಂಡಿರ್ಬೇಕು, ರೆಡಿ ಮಾಡ್ಕೋಬೇಕು, ಮತ್ತು ಆ ಕಡೆಯಿಂದ ಶಿಫ್ಟ್ ಆಗಬೇಕು, ನಿಧಾನಕ್ಕೆ ಮಾಡ್ಬೇಕು ಅದನ್ನೆಲ್ಲ. ಏನೋ ಗಬ ಗಬ ಅಂತ ಮಾಡೋಕ್ಕೋದ್ರೆ ಆಮೇಲೆ ಬಿದ್ದೋಗ್ಬಿಟ್ರೆ ಕಷ್ಟ ಆಮೇಲೆ ಬಾತ್ರೂಮಲ್ಲಿ. ಸೊ ಅದರಿಂದ ಲೇಟ್ ಆಗುತ್ತೆ ಸ್ನಾನ ಮಾಡೋದಕ್ಕೆ. ಎಲ್ಲ ಮುಗಿಸಿ ಒಂಥರ ನೆಮ್ಮದಿ ಆಯಿತು. ಪೂಜೆ ಎಲ್ಲ ಮುಗ್ದಿದೆ ಇವಾಗ. ಸೊ 3 ಗಂಟೆ ಆಗಿದೆ. ಇವಾಗ ಸಾಂಬಾರಿದೆ, ಮುದ್ದೆ ಏನಾದ್ರು ಮಾಡ್ಕೊಂಡು ತಿಂತೀನಿ. ಇವಾಗ ಹೊಟ್ಟೆ ಹಸುವಾಗ್ತಿದೆ, ನೀರು ಕುಡ್ದಿಲ್ಲ ಬೆಳಗ್ಗೆ, ಹಂಗೆ ಇದ್ಬಿಟ್ಟಿದ್ದೀನಿ. ಹೋಗಿದ್ದೆ ಹೊರಗಡೆ ಬೇರೆ ಹೋಗಿದ್ದೆ ನಾನು ಸ್ನಾನ ಆದಮೇಲೆ ಹೊರಗಡೆ ಹೋಗಿ ಹೂವು ಹಣ್ಣು ಏನೇನು ಬೇಕಾಗಿತ್ತು ಎಲ್ಲ ತಗೊಂಡು ಮತ್ತು ಇನ್ನೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲ ಬೇಕಾಗಿತ್ತು. ಕಡಲೆ ಉಸ್ಲಿಗೆ ಕಡಲೆ ನೆನೆಸಿದ್ದೀನಿ. ಆ್ಯಕ್ಚುಲಿ ನಾನು ನೆನಪಾಯಿತು ನನಗೆ ರಾತ್ರಿ ತಾನೇ, ಗಣೇಶ ಹಬ್ಬ ಅಂತ ಬಂದಿದ್ದ ತಕ್ಷಣ ನಂಗೆ ನೆನಪಾಗೋದು ಕಡಲೆ ಉಸ್ಲಿ. ಯಾಕೆಂದರೆ ನನ್ನ ಫೇವ್ರೇಟ್ ಅಂದರೆ ಫೇವ್ರೇಟು ಕಡಲೆ ಉಸ್ಲಿ ಅಂದರೆ ತುಂಬ ಇಷ್ಟಪಟ್ಟು ತಿನ್ನೋವಂಥದ್ದು. ಆ್ಯಕ್ಚುಲಿ ನನ್ನ ಪ್ರೆಗ್ನೆನ್ಸಿ ನೆನಪಾಯಿತು ನನಗೆ. ಯಾಕಂದರೆ ಗಣೇಶ ಹಬ್ಬದ ಟೈಮಲ್ಲಿ ಒಂದು ಸಾರಿ ನಾನು 6 ಮಂತು ಪ್ರೆಗ್ನೆಂಟ್ ಇರ್ತೀನಿ. ಆ ಟೈಮಲ್ಲಿ ಏನು ಅಂದರೆ ಏನು ತಿಂದರೂ ವಾಮಿಟಿಂಗು. ಸೊ ಕಡಲೆ ಉಸ್ಲಿ ಅಂದರೆ ತುಂಬ ಇಷ್ಟ, ಬಟ್ ತಿಂದರೆ ಏನು ವಾಮಿಟ್ ಆಗುತ್ತೆ ಅಂತ ಭಯ. ಏನು ಮಾಡ್ತೀನಿ, ಒಬ್ರಿಗೆ ಹೇಳ್ಬಿಟ್ಟು ಅಲ್ಲಿ ಗಣೇಶ ದೊಡ್ಡದಾಗಿ ಕೂರಿಸಿ ಏನೇನೋ ಮಾಡಿದರು. ಸೊ ನಾನೇನು ಮಾಡಿದೆ, ನಮ್ಮ ಮನೇಲಿರೋ ಹುಡ್ಗನ ಕಡೆಯಿಂದ ಒಂದಿಷ್ಟು ಕಡಲೆ ಉಸ್ಲಿ ತರಿಸ್ಕೊಂಡೆ. ಚಿಕ್ಕ ಬಕೆಟಲ್ಲಿ ಒಂದು ಅರ್ಧ ಬಕೆಟ್ ತೊಗೊಂಡು ಬಂದಿದ್ದಾನೆ, ನನಗಿಷ್ಟ ಅಂತ ಹೇಳ್ಬಿಟ್ಟು. ಆಮೇಲೆ ಏನು ಮಾಡಿದೆ, ತಿನ್ನೋದೇನೋ ತಿಂದ್ಬಿಟ್ಟೆ. ತುಂಬ ಇಷ್ಟ ಅಂದರೆ ಅಷ್ಟು ಇಷ್ಟ ಅಲ್ಲ ನನಗೆ ಕಡಲೆ ಉಸ್ಲಿ ಅಂದರೆ. ಆಮೇಲೆ ತಿನ್ನೋದೇನೋ ತಿಂದ್ಬಿಟ್ಟು ರಾತ್ರಿ ಎಲ್ಲ ವಾಮಿಟು ವಾಮಿಟು ವಾಮಿಟು, ಹೋಗೋದು ವ್ಯಾನ್ ಅದು, ಹೋಗೋದು ವ್ಯಾನ್ ಅದು. ಇವಾಗೂ ಅಷ್ಟೇ ನನಗೆ ಅದು ಪ್ರೆಗ್ನೆನ್ಸಿ ನೆನ್ಪು ಬಂದ್ಬಿಡ್ತು ಇವತ್ತು ಗಣೇಶ ಹಬ್ಬ. ಸೊ ಕಡಲೆ ಉಸ್ಲಿ ಅಂದರೆ ಅಷ್ಟು ಇಷ್ಟಪಡ್ತೀನಿ. ಅದಕ್ಕೆ ಕಡಲೆಕಾಳು ನೆನೆಸಿದ್ನಲ್ವ, ಅದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಬೇಕಾಗಿತ್ತು. ತೆಂಗಿನಕಾಯಿ ಮನೇಲೇ ಇರೋದ್ರಿಂದ ತೆಂಗಿನಕಾಯಿನ ತುರ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಎದ್ದಾಗ ಕಡಲೆಕಾಳು ಸ್ವಲ್ಪ ಇದ್ದಿದ್ದು ನೆನಪಾಗಿರೋದಕ್ಕೆ ನೆನೆಸಿಟ್ಟಿದ್ದು. ಅದ್ರ ಜೊತೆಗೆ ಸ್ವಲ್ಪ ಹುಳ್ಳಿಕಾಳು ನೆನೆಸಿಟ್ಟಿದ್ದೀನಿ, ಸಾಂಬಾರು ಏನಾದರೂ ಮಾಡ್ಕೊಳ್ಳೋಣ ಅಂತ. ಸೊ ಇಲ್ಲಿವರೆಗೂ 3 ಗಂಟೆ ಆಯಿತು, ಏನೂ ಮಾಡ್ಕೊಂಡಿಲ್ಲ, ಗ್ಯಾಸ್ ಹಚ್ಚಿಲ್ಲ, ಏನೂ ಇಲ್ಲ. ಇವಾಗ ಹೋಗ್ಬಿಟ್ಟು ಹಾಲು ಎಲ್ಲ ತಗೊಂಡು ಬಂದಿದ್ದೀನಿ. ಆಮೇಲೆ ಸ್ವಲ್ಪ ಅಡುಗೆ ಎಣ್ಣೆ ಎಲ್ಲ ಖಾಲಿಯಾಗಿತ್ತು. ಆಮೇಲೆ ಸ್ವಲ್ಪ ದೀಪದ ಎಣ್ಣೆನೂ ಖಾಲಿಯಾಗಿತ್ತು. ಸ್ವಲ್ಪ ಐಟಮ್ಸ್ಗೆಲ್ಲ ಒಂದು 500-600ರಷ್ಟು ಅಂತೂ ಆಯಿತು. ಯಾಕಂದರೆ ಎಲ್ಲ ಐಟಮ್ಸ್ ತರಬೇಕಲ್ವ, ಎಲ್ಲ ಪ್ರತಿಯೊಂದು ತಗೊಂಡು ಹಣ್ಣು ಅದು ಇದು ಏನಾದರೂ ನಾನು ಸರಿಯಾಗಿ ಊಟ ಮಾಡಲ್ವಲ್ಲ, ಒಂದೊಂದು ಟೈಮ್ಗೆ ಹಣ್ಣಾದರೂ ಆಗಲಿ ಅಂದ್ಬಿಟ್ಟು. ಹಬ್ಬದ ಟೈಮು ರೇಟ್ ಜಾಸ್ತಿ ಇರುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಎಲ್ಲ ಅರ್ಧ ಅರ್ಧ ಕೆಜಿ ಒಂದು 2-3 ಥರದ ಹಣ್ಣು ತಗೊಂಡು ಬಂದೆ. ಬಟ್ ಅಪರೂಪಕ್ಕೆ ಏನು ಅಂದರೆ ಹೆಲ್ತಿಗೆ ಒಳ್ಳೇದನ್ನ ತಿನ್ನಲೇಬೇಕು, ಏನೂ ಮಾಡೋಕ್ಕಾಗಲ್ಲ ಸಿಚುವೇಶನು. ಆಮೇಲೆ ತಿಂದೇನೂ ಇರೋಕ್ಕಾಗಲ್ಲ, ಮನುಷ್ಯ ಅಂದಮೇಲೆ ಊಟ ತಿಂಡಿ ಸರಿಯಾಗಿರೋ ಅಂಥದ್ದನ್ನ, ಹೆಲ್ತಿ ಫುಡ್ನ ತಿನ್ನಬೇಕು ಅನ್ನೋದು. ಬಟ್ ನನಗಂತೂ ಹಣ್ಣು ಹಂಪ್ಲುಗಳು ತುಂಬ ಇಷ್ಟ. ಪಾನಿಪುರಿ, ಗೋಬಿ ಇಂಥವೆಲ್ಲ ನಂಗೆ ಏನು ಇಷ್ಟ ಆಗಲ್ಲ. ಎಷ್ಟೇ ಹೊಟ್ಟೆ ಹಸ್ದಿರೋ ಅದೇನೋ ಅದ್ರ ಕಡೆ ಗಮನ ಎಳೆಯಲ್ಲ, ಯಾಕಂದರೆ ಅವತ್ತಿಂದ ತಿನ್ಕೊಂಡು ಬಂದಿಲ್ಲ. ಸೊ ಅದರಿಂದ ನನಗೆ ಆ ಕಡೆ ಗಮನ ಎಳೆಯಲ್ಲ. ಇವಾಗ ಹತ್ಕೊಂಡಿದ್ದೆ, ಏನಾದರೂ ತಿನ್ಬೋದಾಗಿತ್ತು ಹೊರಗಡೆ, ಬಟ್ ಇಲ್ಲ, ಪೂಜೆ ಮಾಡೋರ್ಗು ಏನೂ ತಿನ್ನಬಾರ್ದು ಅಂತ ಅನ್ನಿಸ್ತು ಇವತ್ತು. ಅದಕ್ಕೆ ಪೂಜೆ ಮುಗೀತು, ಒಂಥರ ನೆಮ್ಮದಿ ಆಯಿತು ಪೂಜೆ ಮಾಡಿದ್ದು. ಈ ಟೇಬಲ್ ಅಂತೂ ಏನು ಮಾಡೋಕ್ಕಾಗಲ್ಲ, ಕೆಲಸ ಮಾಡೋ ಟೇಬಲು ಅದು ಯಾವಾಗಲೂ ಅದಿದ್ದರೆ ಜೀವನ ಅನಿಸ್ಬಿಟ್ಟಿದೆ ನನಗೆ. ಕಡಲೆಕಾಳು ನೆನೆಸಿಟ್ಟಿರೋದು ಇನ್ನೂ ಸರಿಯಾಗಿ ನೆಂದಿಲ್ಲ, ಸಾಯಂಕಾಲವರೆಗೂ ನೆನೆದಾದಮೇಲೆ ಬೇಯಿಸ್ಬಿಟ್ಟು ಕಡಲೆ ಉಸುಲಿ ಮಾಡ್ತೀನಿ. ಸೊ ಹುರುಳಿಕಾಳು ನೆನೆಸಿಟ್ಟಿದ್ದೀನಿ. ಹುರುಳಿಕಾಳು ಅದು ದಿನಸಿ ಅಂಗಡಿ ಒಳಗಡೆ ತಗೋಬೇಕಾದ್ರೆ ಎಲ್ಲ ಐಟಮ್ಸು ಇದೊಂದು ನೆನಪಾಯಿತು. ಇದಂತೂ ನನಗೆ all time favourite. Actually round ರೌಂಡಿಗಿರುತ್ತಲ್ಲ, ಅದು ತುಂಬ ಇಷ್ಟ. ಇದು ಶೇಪು ಬೇರೆ ಥರ ಇದೆ ಅಷ್ಟೇ, ಸೈಜು ಬೇರೆ ಥರ ಇದೆ, ಬಟ್ ಅದೇನೋ ಗೊತ್ತಿಲ್ಲ, ಇದಂತೂ ತುಂಬ ಇಷ್ಟ ರಸಗುಲ್ಲ ಅಂದರೆ, ಅದಕ್ಕೆ ತಗೊಂಡು ಬಂದೆ. ಆ್ಯಕ್ಚುಲಿ ಇದೆಲ್ಲ ಯಾರಿಗಿಷ್ಟ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕಿ, ಯಾಕಂದರೆ ಸಖತ್ತಾಗಿರುತ್ತೆ ಇದು ತಿನ್ನಬೇಕಾದ್ರೆ.
ಮುದ್ದೆಗೆ ಇಟ್ಟಿದ್ದೀನಿ, ಇವಾಗ ಮುದ್ದೆ ಮಾಡಬೇಕು. ಬಿಸಿನೀರಿಗೆ ಹಸಿಟ್ಟು ಹಾಕ್ತೀವಲ್ಲ, ಹಿಂದೆನೇ ಕೈ ಬಿಡದೇನೆ ಗಟ್ಟಿಗೆ ತಿರುಗುತ್ತಾ ಇರಬೇಕು, ಆವಾಗ ಮುದ್ದೆ ಗಂಟಾಗಲ್ಲ. ಮುದ್ದೆ ರೆಡಿ ಆಯಿತು. ಕೆಲವೊಮ್ಮೆ ನೆಮ್ಮದಿನ ಎಲ್ಲೆಲ್ಲ ಹುಡುಕ್ತಾ ಇರ್ತೀವಿ ಹುಚ್ಚರ ಥರ. ಆ ನೆಮ್ಮದಿ ನಮ್ಮೊಳಗೆ ಇರುತ್ತೆ, ಸರಿಯಾಗಿ ಗಮನಿಸಿರಲ್ಲ ನಾವು. ಸರಿಯಾಗಿ ನೆಮ್ಮದಿನ ಕಂಡ್ಕೋಬೇಕು ಅಂದರೆ ನಮ್ಮೊಳಗೆ ನಾವು ಸರಿಯಾಗಿ ವಿಲೀನ ಆಗಿ ನೋಡ್ಕೊಂಡ್ರೆ ಸಿಗುತ್ತೆ ಆ ನೆಮ್ಮದಿ. ಮುದ್ದೆ ರೆಡಿ, ಆದರೆ 3:30 ಆಗಿಬಿಟ್ಟಿದೆ ಟೈಮ್ ತಿನ್ನೋ ಅಷ್ಟರಲ್ಲಿ. ಈಗಷ್ಟೇ ಒಂದು ಕಮೆಂಟ್ ನೋಡಿದೆ, ನಿಜವಾಗ್ಲೂ ಯಾಕೋ ಅಳು ಬಂದುಬಿಡ್ತು. ಯಾಕಂದರೆ ಅವ್ರು ಕೇಳಿದರು, ನಿಮ್ಮ ಅಡ್ರೆಸ್ ಹೇಳಿ, ನಾನು ತವ್ರ ಮನೆ ಭಾಗ್ಯನ ಕಳಿಸ್ತೀನಿ ಅಂತ. ನಿಜವಾಗ್ಲೂ ಒಬ್ಬರು ಹಬ್ಬಕ್ಕೆ ಕರೀಲಿಲ್ಲ. ಆ್ಯಕ್ಚುಲಿ ನಿನ್ನೆಯಿಂದ ಹಬ್ಬ ಅನ್ನೋ ಫೀಲ್ ಅಂತೂ ಇರಲಿಲ್ಲ, ಬಟ್ ಪೂಜೆ ಮಾಡಬೇಕು ಅನ್ನೋದಿತ್ತು, ಮಾಡಿದ್ದೀನಿ. ಬಟ್ ಯಾವುದು ನೆನಪಾಗಿರಲಿಲ್ಲ. ಬಟ್ ಒಂದು ಕಮೆಂಟ್ ನೋಡ್ಬಿಟ್ಟು ನಿಜವಾಗ್ಲೂ ಹಿಂದಿಂದೆಲ್ಲ ನೆನಪಾಗ್ಬಿಡ್ತು. ನಾನೆಲ್ಲ ಡಿಗ್ರಿ ಓದೋವಾಗೆಲ್ಲ ಪೂಜೆ ಮಾಡ್ತಾಯಿದ್ದಿದ್ದು, ಹಬ್ಬ ಮಾಡ್ತಾಯಿದ್ದಿದ್ದು ಎಲ್ಲ ನೆನಪಾಗ್ಬಿಡ್ತು ಸಡನ್ಲಿ. ಯಾಕಂದರೆ ಒಬ್ಬ ಮನುಷ್ಯ ಹುಟ್ದಾಗಿಂದ ಇದೆಲ್ಲ ಏನಿಲ್ಲ ಅಂದರೆ ಏನು ಫೀಲ್ ಆಗಲ್ಲ ಅವನಿಗೆ. ಬಟ್ ಹಬ್ಬ ಮಾಡಿ ಎಲ್ಲ ಅನುಭವಿಸಿ ಇವತ್ತು ಒಂಟಿಯಾಗಿ ಬದುಕೋವಾಗ ಎಲ್ಲ ನೆನಪಾಗ್ಬಿಡುತ್ತೆ. ಬಟ್ ಧೈರ್ಯವಾಗಿದ್ದೀನಿ ಅಷ್ಟೆ. ಎಲ್ಲರೂ ಇದ್ದಾರೆ, ಬಟ್ ಯಾರೂ ಇಲ್ಲದೆ ಇರೋ ಥರ ಜೀವನ. ಅವಶ್ಯಕತೆ ಇದ್ದಾಗ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರು, ಅವಶ್ಯಕತೆ ಹಂಗಿತ್ತು ಅವಾಗ. ಬಟ್ ಇವತ್ತು ಯಾರಿಗೂ ನೆನಪಾಗಲ್ಲ. ಇವತ್ತು ಅವಶ್ಯಕತೆಗೂ ಮೀರಿರೋರು ಇದ್ದಾರೆ ಅವ್ರ ಹತ್ರ. ಇವತ್ತು ನಾವೇನು ಯೂಸ್ ಇಲ್ವಲ್ಲ, ಯಾರು ಎಲ್ಲ ಮರ್ತ್ಬಿಡ್ತಾರಷ್ಟೆ. ಜೀವನನೇ ಇಷ್ಟು. ಚೆನ್ನಾಗಿರೋವಾಗಷ್ಟೇ ಒಬ್ಬ ಮನುಷ್ಯನಿಗೆ ಬೆಲೆ. ಮತ್ತು ಅವ್ನು ಸರಿಗಿಲ್ಲ, ಅವನ ಸ್ಥಿತಿ ಅವನೇ ಅವನದೇ ಅವ್ನು ನೋಡ್ಕೊಳಕ್ಕಾಗಲ್ಲ ಅನ್ನೋ ಪರಿಸ್ಥಿತಿಲಿ ಎಲ್ಲಾದರೂ ಇರು, ಏನಾದರೂ ಮಾಡ್ಕೊಂಡು ಬದುಕಿದ್ರೇನೋ ಸತ್ರೇನೋ ಅಂತ ಬಿಟ್ಬಿಡ್ತಾರೆ. ಆ್ಯಕ್ಚುಲಿ ನಂಗೆ ನೋಡಿ ನೆನಪಾಗಲಿಲ್ಲ ಹಬ್ಬ ಅನ್ನೋದು. ಆ ಒಂದು ಕಮೆಂಟ್ ನೆನಪಿಸ್ತು ನನಗೆ. ಹಳೇದೆಲ್ಲ ಒಂದು ಕ್ಷಣ ಕಣ್ಮುಂದೆ ರಪ್ಪ ಅಂತ ಬಂದೋಯ್ತು. ಅಂದರೆ ನಾವು ಚಿಕ್ಕೋರಿರೋವಾಗೆಲ್ಲ ಲೈಫು ಹಬ್ಬ ಅಂದಾಗ ಒಂಥರ ಸಂಭ್ರಮ ಇರ್ತಾಯಿತ್ತು. ಆ ಸಂಭ್ರಮದಲ್ಲಿ ನಿಜವಾಗ್ಲೂ ತೇಲೋಗ್ತಾಯಿದ್ದೋ. ಹಬ್ಬ ಬಂದರೆ ಒಂದು ಏನೋ ಖುಷಿ, ವರ್ಷಕ್ಕೊಂದ್ಸರಿ ಬಟ್ಟೆ ಕೊಡಿಸ್ತಾರೆ, ಏನೋ ಒಂಥರ ಲೈಫ್ ಚೆನ್ನಾಗಿರ್ತಾಯಿತ್ತು. ಬಟ್ ಇವಾಗ ಸಂಬಂಧಗಳಿಗೆ ಒಂದು ಬೆಲೆ ಇಲ್ಲ, ಸಂಬಂಧ ಅನ್ನೋದೇ ಇಲ್ಲವೇ ಇಲ್ಲ. ಅವರಾಯ್ತು ಅವ್ರ ಫ್ಯಾಮಿಲಿ ಆಯಿತು, ಅವ್ರವ್ರದ್ದೇ ನೋಡ್ಕೊತಾರೆ ಬಿಟ್ಟರೆ ಅಣ್ಣ ತಮ್ಮ, ಅಣ್ಣ ಅಕ್ಕ ತಂಗಿ, ಅಪ್ಪ ಅಮ್ಮ ಯಾರಿದ್ದಾರೆ ಇಲ್ಲ, ಯಾರಿಗೂ ಅವಶ್ಯಕತೆ ಇರಲ್ಲ. ಹೊಸ ಸೆಟ್ ಮಾಡಿದ್ದೀನಿ. ಇದು ಮದುವೆ ದಿಬ್ಬಣದ್ದು. ಇದಕ್ಕೆ ಸೈಡ್ ಬೀಡ್ ಇವೆಲ್ಲ. ಹೊಸದೊಂದು ಡಿಸೈನ್ ಮಾಡಿದ್ನಲ್ಲ, ಅದ್ರದ್ದು ಬೀಡ್ಗಳೆಲ್ಲ ರೆಡಿ ಇದೆ. ಒಂದೊಂದು ಬೀಡ್ ಸಣ್ಣ ಬೀಡ್ ಹಾಕಿದ್ದೀನಿ. ಮತ್ತಿದು ಲಕ್ಷ್ಮಿ ಪೆಂಡೆಂಟು, ಮತ್ತು ಗಣೇಶ.
ಹಾಳಾದ ಮರುವು ಅರ್ಧ ಲೀಟ್ರ್ ಹಾಲು ತಗೊಂಡು ಬಂದು ಕಾಯಿಸಿ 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 ಲಾಸ್ಟಿಗೆ ಏನಾಗೈತೆ ನೋಡಿ ಕತೆ. ಥೂ ಹೋಗತ್ತಾಗೆ. ನಾನು ಹಾಲು ಇಟ್ಬಿಟ್ಟು ಹೋಗ್ಬಿಟ್ಟು ಏನು ಮಾಡಿದ್ದೀನಿ, ಕೆಲಸ ಮಾಡ್ಕೊಂಡು ಕೂತ್ಕೊಬಿಟ್ಟಿದ್ದೀನಿ. ಒಲೆ ಮೇಲೆ ಹಾಲು ಇಟ್ಟಿರೋದೇ ನೆನಪಾಗ್ತಾಯಿಲ್ಲ. ನೋಡಿದ್ರೆ ಆಮೇಲೆ ಬಂದು ಎಲ್ಲ ಹಿಂಗೆ ಆಗ್ಬಿಟ್ಟಿತ್ತು. ಇವಾಗ ಇನ್ನೇನು ಮಾಡೋಕ್ಕಾಗಲ್ಲ. ಹಾಲು ತಂದಿದ್ದೇ ವೇಸ್ಟ್ ಅನಿಸ್ತೈತೆ, ಕಾಯಿಸಿದ್ದು ಗ್ಯಾಸು ವೇಸ್ಟ್ ಆಗ್ತೈತೆ ಇವಾಗ. ಹಾಳಾದ ಮರವು ಈ ಥರ ಆಗ್ತಿದೆ ಕತೆ.
ಈ ಸೆಂಟ್ರಲ್ಲಿ ಪೊಲೀಸರು ಬಂದಿದ್ದಕ್ಕೆ ನಾನು ಏನಕ್ಕಪ್ಪ ಅಂತ ಭಯ ಆಗ್ಬಿಟ್ಟಿತ್ತು. ಆಮೇಲೆ ನೋಡಿದರೆ ಹಿಂದೆ ಗಣೇಶನ ಟ್ರ್ಯಾಕ್ಟರ್ ಕರ್ಕೊಬರ್ತಾ ಇರೋದಕ್ಕೆ ಜನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಅವಾಯ್ಡ್ ಮಾಡೋದಕ್ಕೆ ಅಂತ ಪೊಲೀಸರು ಬಂದಿದ್ದರು. ನಾನು ಏನು ಗಲಾಟೆ ಆಗ್ತಿದೆಯೋ ಏನು ಕತೆನೋ ಅಂತ ಭಯ ಆಗ್ಬಿಟ್ಟಿತ್ತು. ಈಗಷ್ಟೇ ಗಣೇಶ ತಂದರು. ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಈ ಏರಿಯಾಗೆ ಗಣೇಶ ತಂದವ್ರೆ ಅಂತ ಅನಿಸುತ್ತೆ, ಯಾಕಂದರೆ ಈ ಏರಿಯಾದಲ್ಲಿ ಎರಡು ಕಡೆ ಹೋಯ್ತು ಗಣೇಶ. ಯಾವ್ಯಾವ ಕಡೆ ಕೂರಿಸ್ತಾರೆ ಅಂತ ನಂಗೂ ಗೊತ್ತಿಲ್ಲ. ಬಟ್ ಡಮಾರಕ ಸೌಂಡ್ಗೆ ಹೆಂಗಾಗ್ತಿತ್ತು ಅಂದರೆ ಎರಡು ಡಗ್ ಡಗ್ ಅಂತ ಇತ್ತು. ಹಂಗೆ ಅಂದರೆ ವೀಲ್ ಚೇರೇ ಸೌಂಡ್ ಆಗ್ತಾಯಿದ್ದೆ ನನಗೆ, ವೀಲ್ ಚೇರಿಗೆ ನೀವು ಡಗ್ ಡಗ್ ಅಂತ ಇದ್ದೆ. ಅಷ್ಟು ಹತ್ರಕ್ಕೆ ಬಂದಂತೂ ಅವರು ಒಂದೊಂದು ಇದನ್ನ ಹಾಕಿದ್ರೆ ಏಟ್ ಹಾಕಿದ್ರೆ ಎದೆಲ್ಲ ಡಗ್ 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 ಅಂತ ಇತ್ತು. ಆ ಥರ ಸೌಂಡ್ ಆದಾಗ ನಿಜವಾಗ್ಲೂ ಭಯ ಆಗುತ್ತೆ, ಎದೆ ಡಗ್ ಡಗ್ ಅಂತ ಅನಿಸುತ್ತೆ. ನನಗಂತೂ ಆ ಥರ ಫೀಲ್ ಆಯ್ತಪ್ಪ ಇವತ್ತು. ಹತ್ರನೇ ಬಂದು ಹೊಡಿತಾ ಇದ್ರ, ಗೇಟ್ ಪಕ್ಕದಲ್ಲಿ ನಿಂತಿದ್ನ. ಗಣೇಶ ತುಂಬ ಚೆನ್ನಾಗಿದೆ, ಈ ಗಣೇಶನೂ ಚೆನ್ನಾಗಿದೆ, ಆ ಗಣೇಶನೂ ಚೆನ್ನಾಗಿದೆ. ಎರಡು ಕಡೆನೂ ಹೋಯ್ತು, ಈ ಕಡೆ ಒಂದು ಲೆಫ್ಟಿಗೆ ಹೋಯ್ತು, ಒಂದು ಕಡೆ ರೈಟಿಗೆ ಹೋಯ್ತು. ಯಾವ ಕಡೆ ಕೂರಿಸ್ತಾ ನಾಳೆ ಗೊತ್ತಾಗುತ್ತೆ. ಕಡಲೆಕಾಳು ಬೇಯಿಸಿದೆ, ಇದನ್ನು ನೀರು ಬಸ್ಬಿಟ್ಟು ಇವಾಗ ಒಗ್ಗರಣೆಗೆ ಹಾಕೋಣ. ಇದೇ ಕುಕ್ಕರಿಗೆ ಇದನ್ನ ಹಾಕ್ತಾಯಿದ್ದೀನಿ. ಇವಾಗ ಇದೇ ಕುಕ್ಕರಿಗೆ ಹುರುಳಿಕಾಳು ಬೇಯಿಸೋಕೆ ಇಡ್ತಾಯಿದ್ದೀನಿ, ಉಪ್ಸಾರು ಮಾಡೋಣ ಅಂತ. ನನಗೆ ಆ್ಯಕ್ಸಿಡೆಂಟಿಗೂ ಮುಂಚೆ ಗಣೇಶ ಹಬ್ಬ ಬಂದರೆ ಕಡುಬು ಮತ್ತು ಕರ್ಜಿಕಾಯಿ ಈ ಥರ ಮಾಡ್ತಾಯಿದ್ದಿದ್ದು. ಅಕ್ಕಿ ಹಿಟ್ಟಿಂದ ನಾವು ಹಿಟ್ಟು ಮಾಡ್ಕೊಂಡು ಅದನ್ನು ಕಡುಬು ಮಾಡಿಬಿಟ್ಟು ಅದರೊಳಗಡೆ ಕಡಲೆ, ಬೆಲ್ಲ, ಕಾಯಿ ತುರಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಪೌಡ್ರನ್ನ ಹಾಕಿ ನಾವು ಕಡುಬು ಮಾಡ್ತಾಯಿದ್ದಿದ್ದು. ಸೊ ಇವಾಗ ಮಾಡ್ತಾಯಿಲ್ಲ, ಯಾಕಂದರೆ ಆ್ಯಕ್ಸಿಡೆಂಟ್ ಆದಮೇಲೆ ನನಗೆ ಮಾಡೋಕ್ಕಾಗ್ತಿರ್ಲಿಲ್ಲ ಒಂದು. ಮತ್ತು ಎಲ್ಲ ಹಳೆ ಕಾಲದ್ದೆಲ್ಲ ನಿಜವಾಗ್ಲೂ ಹೋಯ್ತು ಅಂತಲೇ ಹೇಳ್ಬೋದು. ಬಟ್ ಇವಾಗ ಏನೂ ಮಾಡೋಕ್ಕಾಗಲ್ಲ, ನಾನು ಇವಾಗ ಒಬ್ಬಳೇ ಏನೂ ಮಾಡ್ಕೊಳಕ್ಕಾಗಲ್ಲ. ಹಬ್ಬ ಮಾಡಿದರೆ ಚಂದ. ಆಮೇಲೆ ಈ ಗೌರಿ ಗಣೇಶ ಹಬ್ಬದಲ್ಲಿ, ಗಣೇಶ ಹಬ್ಬಕ್ಕಿಂತ ಗೌರಿ ಹಬ್ಬದಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ನಾಗರಿಗೆ ತನಿ ಎರೆಯೋದು ಅಂತ ಮಾಡ್ತೀವಿ. ಅಂದರೆ ಹಾಲು ತುಪ್ಪ ತೊಗೊಂಡು ಹೋಗ್ಬಿಟ್ಟು ನಾಗರಕಲ್ಲು ಅರಳಿ ಮರ ಇರೋ ತಾವು ಹಾಲು ತುಪ್ಪ ಬಿಟ್ಟು ಅದಕ್ಕೆ ಬೇಕಾಗಿರೋಂಥ ಬಾಳೆ ಎಲೆ ಹಾಸಿ ಅದಕ್ಕೆ ಎಲ್ಲ ಪದಾರ್ಥಗಳನ್ನು ಇಡ್ತೀವಿ. ಪದಾರ್ಥ ಅಂತ ಹೇಳಿದರೆ ಹಣ್ಣು ಹಂಪ್ಲುಗಳು, ಮತ್ತು ಸುಟ್ಟಿರೋ ಜೋಳ, ಆಮೇಲೆ ಏನೇನೋ ಇನ್ನೂ ಒಂದಷ್ಟು ಐಟಮ್ಸ್ಗಳನ್ನ ಇಡ್ತಾಯಿದ್ದೋ. ಸೊ ಪ್ರತಿಯೊಂದು ಹಣ್ಣು ಇಡ್ತಾಯಿದ್ದೋ. ಒಟ್ಟಿನಲ್ಲಿ ನಾಗರು ಅಂದ್ರೇ ಕೆಲವೊಬ್ರಿಗೆ ಗೊತ್ತಿರುತ್ತೆ, ತನಿ ಎರೆಯೋದು ಅಂತ ಹೇಳ್ತಾರೆ. ಈ ಅಡುಗೆ ವಿಷಯಕ್ಕೆ ಬಂದಾಗ ಒಂದು ನೆನಪಾಗುತ್ತೆ, ಯಾಕಂದರೆ ಕೈ ನಡಿವಾಗ ಜನ ಹೆಂಗಿರುತ್ತೆ, ಕೈ ನಿಂತಾಗ ಹೆಂಗಿರುತ್ತೆ ಅಂದರೆ, ಕೈ ನಡಿವಾಗ ಹೊಗಳುತ್ತಾರೆ, ಕೈ ನಿಂತಾಗ ತೆಗಳುತ್ತಾರೆ. ಸೊ ತುಂಬ ಜನಕ್ಕೆ ಇದು ಅನುಭವ ಆಗಿರುತ್ತೆ, ನನಗೆ ಕೂಡ ಆಗಿತ್ತು. ಸೊ ಅದಕ್ಕೆ ಈ ಮಾತು ಹೇಳ್ತಾಯಿದ್ದೀನಿ. ಆ್ಯಕ್ಚುಲಿ ನನಗೆ ಸಾಸಿವೆ ಅಂದರೆ ತುಂಬ ಇಷ್ಟ, ಅದಕ್ಕೆ ಸಾಸಿವೆ ಜಾಸ್ತಿ ಹಾಕ್ತೀನಿ. ಹಸಿ ಕರ್ಬೇವಿನ ಸೊಪ್ಪು ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೆ ಹಾಕಿದ್ದೀನಿ. ಯಾಕಂದರೆ ಕಡಲೆ ಉಸ್ಲಿ ಫ್ರೆಶ್ಶಾಗಿ ಮಾಡ್ತಾಯಿದ್ರೆ ಚೆನ್ನಾಗಿರುತ್ತೆ ಇದು ಎಲ್ಲದಕ್ಕೂ. ಇದಕ್ಕೇ ತೆಂಗಿನಕಾಯಿ ಹಾಕ್ಕೊಡ್ಬೇಕು. ಯಾಕೆ ಅಂತ ಹೇಳಿದರೆ ತೆಂಗಿನಕಾಯಿ ಹಾಕ್ಬಿಟ್ಟು ಬೇಗ ಫ್ರೈ ಮಾಡಿದ್ರೆ ಅಳಸೋಗುವಂಥ ಚಾನ್ಸಸ್ ಕಮ್ಮಿ ಇರುತ್ತೆ. ಬೆಳಗ್ಗೆಗೂ ಸ್ವಲ್ಪ ಇಟ್ಕೋಬೇಕಲ್ಲ, ಅದಕ್ಕೋಸ್ಕರ ಈ ಥರ ಆಯಿಲಲ್ಲಿ ಫ್ರೈ ಮಾಡ್ಕೊಬಿಟ್ರೆ ಅದು ಅಳಸೋಗೋ ಚಾನ್ಸಸ್ ಕಮ್ಮಿ ಇರೋದ್ರಿಂದ ಉಳ್ಕೊಳ್ಳುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಕಾಳನ್ನ ಹಾಕ್ಬಿಡ್ತಾಯಿದ್ದೀನಿ.
ಸೊ ಇದು ನೋಡಿ ಯಾರಿಗೆಲ್ಲ ಬಾಯಿ ನೀರು ಬರ್ತೈತೆ ಹೇಳಿ, ಯಾರಾದ್ರೂ ಕಮೆಂಟ್ ಹಾಕಿ ಬಾಯಿ ನೀರು ಬರ್ತಾಯಿದ್ರೆ. ನಂಗಂತೂ ತುಂಬ ಫೇವ್ರೇಟ್ ಇದು. ನೆನ್ಪಿಸ್ಕೊಂಡು ಮಾಡಿದ್ದೀನಿ. ಲಾಸ್ಟು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ ಅಷ್ಟೇ. ಕಡಲೆ ಉಸುಳಿ ರೆಡಿ ಆಯಿತು ಅಂತಲೇ ಅರ್ಥ. ತಿಂದು ಟೇಸ್ಟ್ ಮಾಡಬೇಕು, ಹೆಂಗಿದೆ ನೋಡೋಣ. ಕಡಲೆ ಉಸುಳಿ ರೆಡಿಯಾಗಿರೋದನ್ನ ಇವಾಗ ನಾವು ತಟ್ಟೆಗೆ ಸರ್ವ್ ಮಾಡ್ಕೊತಾ ಇದ್ದೀವಿ. ಬಿಸಿ ಬಿಸಿ ಘಮ ಘಮ ಅಂತ ಐತೆ. ಸಖತ್ತಾಗಿದೆ. ಇದೆಲ್ಲ ತಿಂದು ಮುಗಿಸ್ ಆಮೇಲೆ ಸಿಗ್ತೀನಿ, ಬಾಯ್. ಖಾರಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ.
ಒಣಮೆಣ್ಸಿನ್ಕಾಯಿನ ಗ್ಯಾಸ್ ಮೇಲೆ ಸುಟ್ಕೊಂಡೆ.
ಈರುಳ್ಳಿ, ನೀರು ಸ್ವಲ್ಪ ಮತ್ತು ಕಾಳು ಎರಡು ಹಾಕೋತಾ ಇದ್ದೀನಿ.
ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಜೀರಿಗೆ ಸ್ವಲ್ಪ ಹಾಕೋತಾ ಇದ್ದೀನಿ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ಹಾಕೋತಾ ಇದ್ದೀನಿ. ಇಷ್ಟು ಹಾಕ್ಬಿಟ್ಟು ಇವಾಗ ರುಬ್ಕೊ ಬರೋಣ.
ಖಾರ ರೆಡಿಯಾಗಿದೆ ಇವಾಗ. ಉಪ್ಸಾರು ಖಾರ, ಉಪ್ಸಾರು ಮತ್ತು ಖಾರ ಮುದ್ದೆ ರೆಡಿ ಇದೆ. ಟೇಸ್ಟೇ ಬೇರೆ ಥರ ಇರುತ್ತೆ. ಹಳ್ಳೀಲಿ ಹುಟ್ಟು ಬೆಳೆದವರು ಚೆನ್ನಾಗಿ ಗೊತ್ತಿರುತ್ತೆ. ಹುರುಳಿಕಾಳು ಸಾಂಬಾರು, ಉಪ್ಸಾರು ಇಲ್ಲ ಬಸ್ಸಾರು ಮಾಡೋದು ಸಖತ್ತಾಗಿರುತ್ತೆ. ಅಡುಗೆ ಮಾಡಿದರೆ ಪಾತ್ರೆಗಳಂತೂ ಒಂದಷ್ಟು ಬಿದ್ದಿರ್ತವೆ. ಪಾತ್ರೆ ತೊಳೆದ್ರೆ ಇವಾಗ ಆಗಲ್ಲ, ನಾಳೆ ತೊಳಿತೀನಿ, ಟೈಮ್ ಬೇರೆ ಆಗ್ಬಿಟ್ಟೈತೆ.
ನೋಡಿ, ಅಡುಗೆ ಮಾಡಿದ್ರೆ ಎಲ್ಲ ಗಲೀಜು ಕೂಡ ಆಗುತ್ತೆ. ಮತ್ತು ಇವತ್ತು ಇವಾಗ ಕಸ ಗುಡ್ಸಲ್ಲ, ಬೆಳಗ್ಗೆನೇ ಗುಡಿಸ್ತೀನಿ. ಇನ್ನೇನು ಮಾಡೋಕ್ಕಾಗಲ್ಲ, ಈಗ ಗುಡ್ಸ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ. ಬೆಳಗ್ಗೆಯಿಂದ ಕೂತು ಕೂತು ಬ್ಯಾಕ್ ಪೇನ್ ಜೊತೆಗೆ ಕಾಲು ಕೂಡ ಊತ ಬಂದಿದೆ, ಸಿಕ್ಕಾಪಟ್ಟೆ ಊತ ಬಂದಿದೆ. ಏನು ಕೆಲಸ ಅಂದರೆ ಕೆಲಸ, ಏನು ಮಾಡೋದು? ಅದಕ್ಕೆ ಕೆಲಸದ ಜೊತೆಗೆ ಎಲ್ಲನೂ ಮಾಡ್ತಾ ಇರಬೇಕು.
ಆ್ಯಕ್ಚುಲಿ ಇದು ಆಯಿಂಟ್ಮೆಂಟು ಖಾಲಿ ಆಯಿತು, ಅದಕ್ಕೆ ಇದನ್ನು ತೆಗೆದ್ನಲ್ಲ. ಇದ್ರ ಕ್ಯಾಪ್ ಕೂಡ ತುಂಬ ಯೂಸ್ಫುಲ್ ಇದೆ. ಏನಕ್ಕೆ ಯೂಸ್ ಅಂತ ಹೇಳ್ತೀನಿ ರೀ. ನೋಡಿ, ಕ್ಯಾಪು ನನಗೆ ಟೆರಕೋಟ ಜ್ಯುವೆಲರಿ ಮಾಡ್ತೀನಲ್ಲ, ಅದಕ್ಕೆ ಇಂಪ್ರೆಷನ್ಸ್ ಕೊಡೋಕೆ ಬೇಕಾಗುತ್ತೆ. ತುಂಬ ಚೆನ್ನಾಗಿದೆ. ನಾನು ಅವತ್ತಿಂದ ಅನ್ಕೋತಾ ಇದ್ದೆ ಕ್ಯಾಪ್ ಮಾತ್ರ ಬಿಡಬಾರ್ದು, ಹೆಂಗಾರ ಮಾಡಿ ಇಟ್ಕೋಬೇಕು ಅಂತ. ಒಂದೊಂದು ಸರಿ ನೆನಪಾಗಲ್ಲ, ಬಿಸಾಕ್ಬಿಡ್ತೀನಿ. ಬಟ್ ವೇಸ್ಟ್ ಐಟಮ್ಸ್ ಅಂತೂ ತುಂಬ ಯೂಸ್ ಮಾಡ್ತೀನಿ ನಾನು. ಒಂದು ಐಟಮ್ಸು ಬಿಸಾಕಲ್ಲ ಇಂಥವನ್ನೆಲ್ಲ. ಹಂಗೆ ಕ್ಯಾಪಲ್ಲಿ ಅದರಲ್ಲಿ ಇದರಲ್ಲೆಲ್ಲ ಡಿಸೈನ್ ಮಾಡಬೇಕಲ್ಲ, ಅದಕ್ಕೆ ಏನು ಮಾಡ್ತೀನಿ, ಎಲ್ಲ ತೆಗೆದು ತೆಗೆದು ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ನಂದು ಟೆರಕೋಟ ಐಟಮ್ಸು ಟೂಲ್ಗಳಲ್ಲಿ ನೋಡಿದರೆ ಎಲ್ಲ ಬಿಸಾಕುವಂಥ ವಸ್ತುಗಳೇ. ಬಟ್ ಅದನ್ನು ಯೂಸ್ ಮಾಡೋ ಥರ ನಾನು ಒಂದು ಏನಾದರೂ ಮಾಡ್ಕೊಂಡಿರ್ತೀನಿ ಅಷ್ಟೇ. ಮತ್ತು ಈ ಕ್ಯಾಪ್ ಕೂಡ ಯೂಸ್ ಆಗುತ್ತೆ. ಬಟ್ ಶೇಪ್ ಬೇರೆ ಬೇರೆ ಥರ ಇದ್ದಾವೆ, ಅಂದರೆ ಸೈಜ್ ಬೇರೆ ಬೇರೆ ಇದೆ. ಸೊ ಎರಡು ಯೂಸ್ ಆಗುತ್ತೆ.
ಕಾಲು ಊತ ಬಂದಿರೋ ಪ್ರಭಾವ ಇವಾಗ ಮೇಲಿಟ್ಕೋಬೇಕು. ಗಾಯ ಇಷ್ಟು ವಾಸಿಗೆ ಬಂದಿದೆ. ಇವಾಗ ಎಲ್ಲ ಡ್ರೆಸ್ಸಿಂಗ್ ಮಾಡಿದೆ, ಕ್ಲೀನ್ ಮಾಡಿ ಬೆಟಡಿನಲ್ಲಿ, ಅದೇ ಬ್ರೌನ್ ಬ್ರೌನ್ ಕಲರ್ ಇದೆಯಲ್ಲ ಅದೆಲ್ಲ ಬೆಟಡಿನಲ್ಲಿ ಕ್ಲೀನ್ ಮಾಡಿ ಆಮೇಲೆ ಆಯಿಂಟ್ಮೆಂಟ್ ಹಾಕಿದ್ದೀನಿ. ಇಷ್ಟು ವಾಸಿಗೆ ಬಂದಿದೆ ನೋಡಿ. ಫಸ್ಟ್ ಗಾಯ ನೋಡಿದ್ರೆ ಭಯಂಕರವಾಗಿತ್ತು, ಇವಾಗ ತುಂಬ ವಾಸಿಯಾಗಿದೆ.
ಪ್ರತಿಫಲ ಬಯಸದೆ ನಿನ್ನ ಕೆಲಸ ನೀನು ಮಾಡ್ತಾಯಿರು. ಯಾವತ್ತೋ ಆ ಭಗವಂತ ಪ್ರತಿಫಲದ ರೂಪದಲ್ಲಿ ಏನಾದರೂ ಒಂದು ಕೊಟ್ಟೆ ಕೊಡ್ತಾನೆ. ಸೊ ಅಲ್ಲಿವರೆಗೂ ಅವನ ಮೇಲೆ ನಂಬಿಕೆ ಇಡ್ತಾ ಜೀವನ ಮಾಡಬೇಕು. ಇವತ್ತಿನ vlog ಇಷ್ಟೇ. ಎಲ್ರಿಗೂ ಬಾಯ್, ಗುಡ್ ನೈಟ್.